ನೋಡಿ ಇಲ್ಲಿ ಇದು ನಮ್ಮ ಕಡೆ ಶೋ ಪ್ಲ್ಯಾಂಟ್ ಅಂತ ಬೆಳೆಸ್ತೀವಿ. ಈ ಥರ ಎಲೆ ಇದೆ. ಮೋಸ್ಟ್ ಸ್ಟೋ ಶೋ ಪ್ಲ್ಯಾಂಟ್ ಅಂತಲೇ ಬೆಳೆಸೋದು ಇದನ್ನು. ಬಟ್ ಇದನ್ನು ಇಲ್ಲಿ ಕೇರಳದಲ್ಲಿ ಕಿತ್ತುಲ್ ಅಂತ ಕರೀತಾರೆ. ಸೊ ಇದರಲ್ಲಿ ಅದರಿಂದ ನಾವು ನೀರ ಹೆಂಗೆ ತೆಗಿತೀವಿ, ಈ ಥರ ಹೊಂಬಾಳೆಯಲ್ಲಿ ನೀರ ತೆಗಿತೀವಲ್ಲ, ಅದೇ ರೀತಿ ನೀರನ್ನು ತೆಗೆದು ನೋಡಿ ಅದರಲ್ಲಿ ಸುಮಾರು ಪ್ರಾಡಕ್ಟ್ಸ್ ಮಾಡಿದ್ದಾರೆ. ಅದರದ್ದೇ ಪುಡಿಯಲ್ಲಿ ಮಾಡಿರೋ ಅಂಥ ಕುಕ್ಕೀಸು ಮತ್ತು ಬಿಸ್ಕೆಟ್ಸು, ಚಾಕ್ಲೇಟ್ ಇದೆ ನೋಡಿ. ಮತ್ತು ಇದು ಅದರದ್ದೇ ಅದು ನೀರ ಅಂದ್ವಲ್ಲ, ಅದರಿಂದ ತೆಗ್ದಿರೋ ಅಂಥದ್ದು. ಮತ್ತು ಅದರದ್ದು ಸಿರಪ್, ನೀರನ್ನು ಬಾಯ್ಲ್ ಮಾಡಿ ಹನಿ ಥರ ಮಾಡಿರೋದು. ಮತ್ತು ಅದರದ್ದು ಬೆಲ್ಲ ನೋಡಿ, ನಾವು ಹೇಗೆ ಅಚ್ಚು ಬೆಲ್ಲ ಮಾಡ್ತೀವಲ್ಲ ಅದು ಬೆಲ್ಲ ಇನ್ನೂ ಚಿಕ್ಕದು ಇದೆ ಇದು ಬೆಲ್ಲ. ಅಂದರೆ ನಾವು ಶುಗರ್ ಕೇನ್ ಏನು ಮಾಡ್ತೀವಿ ಅದೇ ಥರ ಇದರಲ್ಲೂ, ಅಂದರೆ ತಾಟಿ ಬೆಲ್ಲ ಥರ ಮಾಡ್ತಿದ್ದಾರೆ. ಪೌಡರ್ ಇದೆ, ಬಿಸ್ಕೆಟ್ಸ್ ಇದೆ. ಇದು ಪ್ಲ್ಯಾಂಟ್. ಮತ್ತು ಅದರದ್ದು ನೀರನ್ನು ಇದೆ, ಫ್ರೆಶ್ ಆಗಿರೋದು. ಇದು ಯೋಗರ್ಟ್ ಥರ.